ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಇವತ್ತು ನಾನು ಮೃದುವಾದ ಪರ್ಫೆಕ್ಟಾಗಿ Sabudana idli ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ. ಸಬ್ಬಕ್ಕಿ ಇಡ್ಲಿ ಬನ್ನಿ ನೋಡ್ಕೊಬರೋಣ ಏನೇನು ಹಾಕೋದು ಅಂತ. ನೋಡಿ, ನಾನು ನೈಲನ್ ಸಬ್ಬಕ್ಕಿ ತೊಗೊಂಡಿದ್ದೀನಿ ಒಂದು ಬಟ್ಲು. ನೀವು ಜಾಸ್ತಿ ಕ್ವಾಂಟಿಟಿ ಮಾಡೋಂಗಿದ್ರೆ ಜಾಸ್ತಿ ಮಾಡ್ಕೊಳ್ಳಿ. ನಾನು ಇಡ್ಲಿ ರವೆ ತೊಗೊಂಡಿದ್ದೀನಿ 1 ಕಪ್ಪು. ಸಬ್ಬಕ್ಕಿ ಮತ್ತು ಇಡ್ಲಿ ರವೆ ಎರಡು ಒಂದೇ ಮೆಜರ್ಮೆಂಟ್ ತೊಗೊಂಡಿದ್ದೀನಿ ನಾನು. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ ಇದು. ಒಂದು 2-3 ಸಲ ತೊಳ್ಕೊಬರೋಣ ಬನ್ನಿ. ಇದು ನೀರಲ್ಲಿ ಸಬ್ಬಕ್ಕಿ ಮತ್ತು ರವೆ 2-3 ಸಲ ತೊಳೀರಿ. ತುಂಬ ಟೇಸ್ಟಾಗಿರುತ್ತೆ, ತುಂಬ ಸ್ಮೂತಾಗಿ ಬರುತ್ತೆ. ಮದುವೆ ಮನೆಯಲ್ಲಿ ಮತ್ತು ಫಂಕ್ಷನಲ್ಲಿ ಎಲ್ಲ ಮಾಡ್ತಾರೆ ಇದು ಸಬ್ಬಕ್ಕಿ ಇಡ್ಲಿ. ಇದು ತುಂಬ ಅಂದರೆ ತುಂಬ ಟೇಸ್ಟ್ ಇರುತ್ತೆ ಮತ್ತು ಸ್ಮೂತಾಗಿರುತ್ತೆ. ನೋಡಿ, ನಾನು ಮೊಸರಲ್ಲಿ ಕಲಿಸ್ತಾ ಇದ್ದೀನಿ. 2 ಕಪ್ ಮೊಸರು ತೊಗೊಂಡಿದ್ದೀನಿ, ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ನೀವು ಹುಳಿ ಮೊಸರಾದರೂ ತೊಗೋಬೋದು, ಮತ್ತು ಇವಾಗ ಫ್ರೆಶ್ ಮೊಸರಾದರೂ ತೊಗೋಬೋದು, ಯಾವುದಾದ್ರು ತೊಗೋಬೋದು. ನಾನು ನೀರು ಮಿಕ್ಸ್ ಮಾಡ್ತಾಯಿಲ್ಲ, ಬರೀ ಮೊಸರಲ್ಲೇ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ನಾನು ನೈಟ್ ಮಾಡ್ತಾಯಿರೋದು. ಇದು ಮೊಸರಲ್ಲಿ ನೆನೆ ಹಾಕ್ಬಿಟ್ಟು ಬೆಳಗ್ಗೆವರೆಗೂ ನಾನು ನೆನೆ ಹಾಕೋತೀನಿ. ನೋಡಿ, 2 ಕಪ್ ಹಾಕ್ಕೊಂಡಿದ್ದೀನಿ ಮೊಸರು ನಾನು. ನೀರು ಒಂದು ಸ್ವಲ್ಪನೂ ಯೂಸ್ ಮಾಡಿಲ್ಲ, ಬರೀ ಮೊಸರಲ್ಲೇ ಮಾಡ್ತಾಯಿದ್ದೀನಿ ನಾನು. ಇದು ನಾನು ನೈಟ್ ನೆನೆ ಹಾಕ್ತಾ ಇರೋದು ಸಬ್ಬಕ್ಕಿ ಮತ್ತು ರವೆನ ಬೆಳಗ್ಗೆ ಎದ್ದು ಮಾಡೋಕ್ಕೆ. ಇದು 8 ಅವರ್ಸ್ 9 ಅವರ್ಸ್ ನೆನಿಬೇಕಿದು. ನಾವು ದೋಸೆ ಇಡ್ಲಿಗೆ ಹೆಂಗೆ ನಾವು ರುಬ್ಬಿಟ್ಟು ನಾವು ರಾತ್ರಿನೇ ನೆನೆ ಹಾಕೋತೀವಿ, ಆ ಥರ ಮಾಡಬೇಕಿದನ್ನು. ನೋಡಿ, ನಾನು ಒಂದು ಪ್ಲೇಟ್ ಮುಚ್ಚಿಡ್ತಾಯಿದ್ದೀನಿ, ಬೆಳಗ್ಗೆಗೆ ನಾನು ತೋರಿಸ್ತೀನಿ. ನೋಡಿ, ಗಟ್ಟಿಯಾಗಿದೆ ಸ್ವಲ್ಪ ಸ್ವಲ್ಪ ಇನ್ನೂ ಜಾಸ್ತಿ ಗಟ್ಟಿಯಾಗಿದೆ ಅಂದರೆ ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ್ಲೂ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ. ನೋಡಿ, ಇವಾಗ ಕರೆಕ್ಟಾಗಿ ನಂಗೆ ಬಂದಿದೆ ಇಡ್ಲಿ ಹಿಟ್ಟು ಥರ. ಗಟ್ಟಿನೂ ಆಗಿಲ್ಲ, ತೆಳುನೂ ಆಗಿಲ್ಲ. ಇಡ್ಲಿ ಹಿಟ್ಟು ಹೆಂಗಿರುತ್ತೆ ಹಂಗಿದೆ. ಸಬ್ಬಕ್ಕಿ ರವೆ ಎಲ್ಲ ಚೆನ್ನಾಗಿ ನೆಂದಿದೆ. ನಾನು ರಾತ್ರಿನೇ ನೆನೆ ಹಾಕ್ಕೊಂಡಿದ್ದೆ. ನೋಡಿ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ. ಸೋಡಾ ಯೂಸ್ ಮಾಡೋರು ಸೋಡಾ ಯೂಸ್ ಮಾಡ್ಕೋಬೋದು. ನಾನು ಸೋಡಾ ಯಾವುದಕ್ಕೂ ಯೂಸ್ ಮಾಡಲ್ಲ, ದೋಸೆಗಾಗಲಿ ಇಡ್ಲಿಗಾಗಲಿ ಯಾವುದಕ್ಕೂ ಯೂಸ್ ಮಾಡಲ್ಲ ಸೋಡಾ ನಾನು. ನೋಡಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇಡ್ಲಿ ಕುಕ್ಕರಲ್ಲಿ ನೀರು ಬಿಸಿಗೆ ಇಟ್ಟಿದ್ದೀನಿ ಆಲ್ರೆಡಿ ನಾನು. ಇವಾಗ ಇದನ್ನು ಇಡ್ಲಿ ಪ್ಲೇಟಲ್ಲಿ ಎಣ್ಣೆ ಸವರಿ ಸವರಿ ಒಂದೊಂದೇ ಒಂದೊಂದೇ ಹಾಕ್ಕೊಳ್ಳೋಣ. ಇವಾಗ ತುಂಬಾ ತುಂಬ ಸ್ಮೂತಾಗಿರುತ್ತೆ. ಚಟ್ನಿಯಲ್ಲಾಗಲಿ ಸಾಂಬಾರಲ್ಲಾಗಲಿ ಯಾವುದೇ ಇದರಲ್ಲಿ ಸೈಡ್ಸಲ್ಲಿ ತಿನ್ಬೋದು. ನಾನು ಸಾಂಬಾರು ಮಾಡ್ಕೊಂಡಿದ್ದೀನಿ ಇಡ್ಲಿ ಜೊತೆಗೆ. ನೀವು ಚಟ್ನಿ ಬೇಕಂದ್ರೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಒಂದ್ಸಲಿ ಮಾಡಿ ನಿಮ್ಗೆ ಗೊತ್ತಾಗುತ್ತೆ ಇಡ್ಲಿ ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು. ಸ್ಮೂತಾಗಿ ಬರುತ್ತೆ. ಮಲ್ಲಿಗೆ ಇಡ್ಲಿ ಹೆಂಗಿರುತ್ತೆ ಸೇಮ್ ಹಂಗೆ ಬರುತ್ತೆ ಸ್ಮೂತಾಗಿ. ನೋಡಿ, ನಾನು ಎಲ್ಲನೂ ಇವಾಗ ಸ್ಟೀಮ್ಗೆ ಇಟ್ಕೋತೀನಿ. ಇವಾಗ 15 ಮಿನಿಟ್ಸ್, 15 ನಿಮಿಷ ನಾನು ಕರೆಕ್ಟಾಗಿ ಸ್ಟೀಮ್ ಮಾಡ್ಕೋತೀನಿ. ಈ ಥರ ಮೀಡಿಯಮ್ ಫ್ಲೇಮ್ ಇಟ್ಕೊಂಡಿದ್ದೀನಿ ನೋಡಿ, ಆಗಿದೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಕೈಗೆ ಸ್ವಲ್ಪನೂ ಅಂಟಲ್ಲ. 15 ನಿಮಿಷ ಕರೆಕ್ಟಾಗಿ ನೀವು ಈ ಥರ ಬೇಯಿಸಿದ್ರೆ ಮೀಡಿಯಮ್ ಫ್ಲೇಮಲ್ಲಿ ಕರೆಕ್ಟಾಗಿ ಬರುತ್ತೆ ನೋಡಿ. ಅಂಟ್ಕೊಳಲ್ಲ, ಒಂದು ಸ್ವಲ್ಪನೂ ಇಡ್ಲಿ ಪ್ಲೇಟ್ಗೆಲ್ಲ ಅಂಟ್ಕೊಳಲ್ಲ, ಸಲೀಸಾಗಿ ಬರುತ್ತೆ. ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ನಾನು ಬಿಸಿ ಇದೆ ಅಂತ ಹೇಳಿಬಿಟ್ಟು ನಾನು ಸ್ಪೂನ್ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ತಣ್ಣಗೆ ಬಿಟ್ಟರೆ ನೀವು ಕೈಯಲ್ಲೇ ತಕ್ಕೋಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ಸ್ವಲ್ಪನೂ ಪ್ಲೇಟ್ಗೆ ಅಂಟ್ಕೊಂಡಿಲ್ಲ. ನಾನು ಯಾವ ಶೇಪಲ್ಲಿ ಹಾಕಿರ್ತೀವಿ ಅದೇ ಶೇಪಲ್ಲಿ ಬರುತ್ತೆ. ಚಟ್ನಿ ಪುಡಿ, ಚಟ್ನಿ, ಸಾಂಬಾರು ನೀವು ಯಾವುದೇ ಸೈಡ್ ಸಿಕ್ಕೊಂಡು ತಿನ್ಬೋದು ನೋಡಿ. ಎಷ್ಟು ಬೇಗ ರೆಡಿ ಆಯಿತು ನೋಡಿ ಸಬ್ಬಕ್ಕಿ. ಪರ್ಫೆಕ್ಟಾಗಿ ನಾನು ಹೇಳ್ಕೊಟ್ಟಿದ್ದೀನಿ ಯಾವ ಅಳತೆಯಲ್ಲಿ ಏನೇನು ಹಾಕಬೇಕು ಅಂತ ಹೇಳ್ಬಿಟ್ಟು. ಹೀಗೆ ಒಂದ್ಸಲಿ ಮಾಡ್ಕೊಳ್ಳಿ, ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ಮೊದಲಿಗೆ ಯಾರ್ಯಾರು ಹೊಸದಾಗಿ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿ. ದಯವಿಟ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಷ್ಟು ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಈ ವಿಡಿಯೋ ಯಾರ್ಯಾರು ನೋಡಿದರೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳು.